ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಒಂದು motivational video ಆಗಿದೆ. ಈ ವಿಡಿಯೋ ದಯವಿಟ್ಟು ಯಾರೂ ಸ್ಕಿಪ್ ಮಾಡಲಾರ್ದೆ ನೋಡಿರಿ ಫ್ರೆಂಡ್ಸ. ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿಗಳನ್ನ ನಾನು ಈ ವಿಡಿಯೋದಾಗ ಶೇರ್ ಮಾಡೀನಿ. ಹಂಗೆ ನಾನು ಲಂಗ ಅಂದ್ರೆ ನಾಳೆ ಸವಿ ಜನವರಿ ಇಪ್ಪತ್ತಾರನೇ ತಾರೀಕಿಗೆ ಫಂಕ್ಷನ್ ಅದತ್ತ ಸ್ಕೂಲ್ ಒಳಗೆ. ಅದಕ್ಕೆ ಲಂಗ ಬ್ಲೌಸು ಮತ್ತು ಧೋತಿ ಪ್ಯಾಂಟ್ಗಳದು ನನಗೆ ಸ್ಟಿಚಿಂಗ್ ಕೊಟ್ಟಾರ. ನಾನು ಯಾವತ್ತು ಎಷ್ಟೊತ್ತಿದ್ರು ಇವತ್ತು ಅಂದ್ರೆ ಇಪ್ಪತ್ನಾಲ್ಕನೇ ತಾರೀಕು ಸಾಯಂಕಾಲ ಎಷ್ಟೊತ್ತಿದ್ರು ಕೊಡಬೇಕು ಇವತ್ತರನ್ನ. ಮತ್ತು ಯಾಕಂದ್ರೆ ಅವ್ರು ಒಂದು ಸತಿ ಟ್ರಯಲ್ ಮಾಡಿ ಹಾಕಿಸಿ ನೋಡ್ತಾರಂತ ಸಾಲ್ಯಾಗ. ಹೀಗಾಗಿ ಅವ್ರು ನನಗೆ ಅರ್ಜೆಂಟ್ಲಿ ಕೊಟ್ಟು ಹೋಗ್ಯಾರ. ನಾನು ಅರ್ಜೆಂಟ್ಲಿನೇ ಸ್ಟಿಚ್ ಮಾಡಾಕತ್ತೀನಿ. ಇದು ನೋಡಿರಿ ಯಾವ ರೀತಿ ಸ್ಟಿಚ್ ಮಾಡೋದು ಲಂಗ ಅಂಥೇಳಿ. ಅವರು ಮೂರು ಮೀಟರ್ ಬಟ್ಟೆ ತೊಗೊಂಡು ಬಂದು ಕೊಟ್ಟಾರಂದ್ರೆ ಜಾಸ್ತಿ ನೀಲ್ಗಿ ಬೇಕಂಥೇಳಿ. ಚಿಕ್ಕ ಹುಡುಗಿ ಒಂದು ಹತ್ತು ಹನ್ನೆರಡು ಏಜ್ ಅದಾವು ಹುಡುಗಿಗೆ. ಅಷ್ಟರೊಳಗಾಗಿ ನಾನು ಮೈ ಅಳತಿದು ತೊಗೊಂಡು ನೀಟಾಗಿ ಸ್ಟಿಚಿಂಗ್ ಮಾಡಿ ಕೊಡಾತೀನಿ. ಯಾವ ರೀತಿ ಬಂದದ ಅಂಥೇಳಿ ಬ್ಲೌಸ ಮತ್ತು ಲಂಗ ನೀವೇ ನೋಡಿ ಹೇಳ್ರಿ. ಅದನ್ನು ಕೂಡ ನಾನು ಸ್ಟಿಚಿಂಗ್ ಮಾಡಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಲಂಗ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನು ನೋಡಿರಿ ಫ್ರೆಂಡ್ಸ್. ಮತ್ತು ನನ್ನ ಆನ್ಲೈನ್ ಕ್ಲಾಸ್ ನಿನ್ನೆ ಒಂದು ವಿಡಿಯೋ ಹಾಕಿದ್ನೆಲ್ಲ, ತುಂಬ ಜನ ರೆಸ್ಪಾನ್ಸ್ ಮಾಡಿರಿ, ತುಂಬ ಜನ ಕಾಲ್ ಮಾಡಿರಿ, ಮೆಸೇಜ್ ಮಾಡಿರಿ, ನಾನು ಸೇರ್ಕೋತೀನಿ ಅಂತೇಳಿ ತುಂಬ ಖುಷಿ ಆಯಿತು. ಎಲ್ಲರಿಗೂ ಕಲಿ ಕಲಿಬೇಕನ್ನೋ ಆಸೆ ತುಂಬ ಇದೆ. ನಾನು ನೀಟಾಗಿ ನಿಮ್ಗೆ ಚೆನ್ನಾಗಿ ಕಲಿಸ್ಕೊಡ್ತೀನಿ. ಇನ್ಫಾರ್ಮೇಷನ್ ಹೇಳಿದ್ರಿಂದ ಎಲ್ಲರೂ ತುಂಬಾ ಜನ ನನಗೆ ಕಾಲ್ ಮಾಡಾಕತ್ತೀರಿ, ಖುಷಿ ಆಯಿತು ಫ್ರೆಂಡ್ಸ್. ಇನ್ನೂ ಹೆಚ್ಚೆಚ್ಚಿಗೆ ನಾನು ನಿಮ್ಗೆ ನೀಟಾಗಿ ತಿಳಿಸ್ಕೊಡೋಕೆ ಟ್ರೈ ಮಾಡ್ತೀನಿ. ಯೂಟ್ಯೂಬ್ ಒಳಗೂ ವಿಡಿಯೋ ಹಾಕಿರ್ತೀನಿ ನಾನು. ಯೂಟ್ಯೂಬಿಗೆ ಹಾಕಲ್ಲ ಅಂತ ತಿಳ್ಕೊಬೇಡ ಆನ್ಲೈನ್ ಮಾಡಾಕತ್ತಾರ ಅಂಥೇಳಿ. ಆನ್ಲೈನ್ನ ಮಾಡೋದು ಉದ್ದೇಶ ಏನಂತಂದ್ರೆ ಅದ್ರೊಳಗೆ ರೆಗ್ಯುಲರ್ ಆಗಿ ವಿಡಿಯೋ ಬರ್ತಾವೆ, ಇದ್ರೊಳಗೆ ಮೋಟಿವೇಶ್ನಲ್ಲ ಎಲ್ಲ ಮಿಕ್ಸ್ ಇರ್ತಾವೆ. ಹೀಗಾಗಿ ರೆಗ್ಯುಲರ್ ಆಗಿ ಬರೋಂಗಿಲ್ಲ, ಆದರೆ ಕಂಟೆಂಟ್ ಮಾತ್ರ ಸೇಮ್. ನಾನು ಯೂಟ್ಯೂಬ್ ಒಳಗೆ ಏನು ಕಟಿಂಗ್ ಸ್ಟಿಚಿಂಗ್ ಹೇಳ್ಕೊಡ್ತೀನಿಲ್ಲ, ಆನ್ಲೈನ್ದಾಗೂ ಅದೇ ಥರ ಕಟಿಂಗ್ ಸ್ಟಿಚಿಂಗ್, ಅದ್ರೊಳಗೆ ಬೇರೆ ಇದ್ರೊಳಗೆ ಬೇರೆ ಇಲ್ಲ, ಸೇಮ್ ಟು ಸೇಮ್ ಹೇಳಿರ್ತೀನಿ. ಆದರೆ ಇದ್ರೊಳಗೆ ವಿಡಿಯೋ ಲೇಟ್ ಆಗಿರ್ತೈತಿ ಮತ್ತು ಸರ್ಟಿಫಿಕೇಟ್ ಇಲ್ಲ. ನಾನು ಆನ್ಲೈನ್ ಕ್ಲಾಸಿಗೆ ಯಾರು ಜಾಯ್ನ್ ಆಗಿಲ್ಲ ಅವ್ರಿಗೆಲ್ಲ ನಾನು ಸರ್ಟಿಫಿಕೇಟ್ ಅನ್ನೋದನ್ನು ಕೊಡ್ತೀನಿ. ಈ ವಿಡಿಯೋದಾಗ ಏನು ಮೋಟಿವೇಶ್ನಲ್ಲಪ್ಪ ಅಂತಂದ್ರೆ, ನಾನು ಎಷ್ಟೇ ಲೇಟಾಗಿ ಬಟ್ಟೆನ ಕೊಟ್ಟರೂ ಕೂಡ ನನ್ನ ಕಸ್ಟಮರ್ ಎಲ್ಲಿ ಹೋಗೋದಿಲ್ಲ. ನಾನು ಯಾವ ಕಾರಣಕ್ಕೆ ಲೇಟಾಗಿ ಕೊಡ್ತೀನಿ ಅಂತಂದ್ರೆ ನನಗೆ ಹುಷಾರಿರೋದಿಲ್ಲ ಒಂದು, ಇಲ್ಲಪ್ಪ ನಾನು ಹುಷಾರಿದ್ದರೂ ಬಟ್ಟೆ ಜಾಸ್ತಿ ಅದಾವೆ ಕಂಟ್ರೋಲ್ ಆಗ್ತಾಯಿಲ್ಲ ಅನ್ನೋ ರೀಸನ್ ಒಂದು. ಇವೆರಡು ರೀಸನ್ದಿಂದ ನಾನು ಬಟ್ಟೆ ಲೇಟಾಗಿ ಕೊಡ್ತೀನಿ. ಅಂದ್ರೆ ಹೇಳ್ಕೊಂಡಿರ್ತೀನಿ ಅವ್ರಿಗೆ ಆರಾಮಿರಲಿಲ್ಲ ಅಂತಂದ್ರೆ. ಇಲ್ಲ ನಾನು ಆರಾಮಿದ್ದೆ ಮತ್ತು ಬಟ್ಟೆನೂ ಅಷ್ಟಿದ್ದು ನಾ ರೆಗ್ಯುಲರಾಗಿ ಕೊಡು ಹಾಕು ರೆಗ್ಯುಲರಾಗಿ ಏನು ಕೊಡ್ತಾರಲ್ಲ ಅವರು ಬಟ್ಟೆದಿದ್ದು ಅಂದರೆ ನಾನು ಬಡ ಬಡ ಸ್ಟಿಚ್ ಮಾಡಿ ಕೊಟ್ಬಿಡ್ತೀನಿ. ಇಂಥ ಏನರ ಎಮರ್ಜೆನ್ಸಿ ಬಂದು ಅಂದರೂ ಕೂಡ ನಾನು ಬಟ್ಟೆ ಇಟ್ಕೊಳಂಗಿಲ್ಲ. ಎಮರ್ಜೆನ್ಸಿ ಬಂದಂದ್ರೆ ನಾನು ಪಟ್ಟನೆ ಹೊಲಿದು ಕೊಟ್ಬಿಡ್ತೀನಿ. ಇಲ್ಲಿ ನನ್ನ ಮಗ ಕ್ಯಾಮ್ರಾ ತಟ್ಸಿದ, ಅದಕ್ಕಂತ ಅವ್ನಿಗೆ ಭಯಕತ್ತಿದೆ, ಇಲ್ಲ ಕ್ಯಾಮ್ರಾ ನೋಡಿ ಹೋಗಪ್ಪ ಅಂತ ಹೊರಗೆ ಹೋಗಿದ್ದಾನ, ಬಾಗಲ್ದಾಗ ಇಟ್ಟಿದ್ದೆ ನಾನು, ಹೊರಗೆ ಹೊಂಟಿದ್ದ ಹುಡುಗ. ಹಿಂಗೆ ಕ್ಯಾಮ್ರಾ ಒಂದು ಸ್ವಲ್ಪ ಶೇಕ್ ಆಯಿತು.
ನಾವು ಕಸ್ಟಮರ್ನ ಹೆಂಗೆ ಹಚ್ಕೋಬೇಕು, ಕಸ್ಟಮರ್ನ ಹೆಂಗೆ ಕೂಡಿಸ್ಕೋಬೇಕು. ಇಲ್ಲಿ ನೋಡಿರಿ, ನಾನು ಒಬ್ಬರೇ ಕಸ್ಟಮರ ಇಪ್ಪತ್ತೈದು ಬ್ಲೌಸ್ ಕೊಟ್ಟಾರ ಫ್ರೆಂಡ್ಸ್. ನೀವು ನಂಬೋಕ್ಕಾಗಲ್ಲ, ಬ್ಲೌಸ್ಗಳ್ನು ನಾನು ತೋರಿಸ್ತೀನಿ. ಒಂದೇ ಮನೆಯವರು ಒಬ್ಬರು ಹನ್ನೆರಡು ಬ್ಲೌಸು, ಒಬ್ಬರು ನಾಲ್ಕು ಬ್ಲೌಸು, ಇನ್ನೊಬ್ಬರು ಒಂಬತ್ತು ಬ್ಲೌಸು. ಒಟ್ಟೆ ನನಗೆ ಇಪ್ಪತ್ತೈದು ಬ್ಲೌಸ್ ಕೊಟ್ಟಾರ. ಈ ಲಂಗ ಬ್ಲೌಸ ಆಮೇಲೆ ಸಾಲಿ ಅದಾವೆ ಇವು ಬೇರೆ, ಮತ್ತು ಧೋತಿ ಪ್ಯಾಂಟ್ಗಳು ಅದಾವೆ. ಬರೀ ಮ್ಯಾಗ ಟಾಪ್ ಯಾವ್ದು ಹಾಕ್ತಾರೋ ಗೊತ್ತಿಲ್ಲ ನನಗೆ, ಬರೀ ಅವ್ರ ಪ್ಯಾಂಟ್ಗಳಟ್ಟೆ ಸ್ಟಿಚ್ ಮಾಡಕ್ಕೆ ಕೊಟ್ಟಾರ. ಅದನ್ನು ರೇಟ್ನು ಕೇಳ್ತೀರಿ ನೀವು ಪ್ಯಾಂಟಿಗೆ ಎಷ್ಟು ತೊಗೊಂಡ್ರಿ ಅಂತೇಳಿ. ನಾನು ಬರೀ ಧೋತಿ ಪ್ಯಾಂಟ ಸ್ಟಿಚ್ ಮಾಡ್ಕೊಡೋಕೆ ಎರಡು ನೂರು ರೂಪಾಯಿ ತೊಗೊಂಡೀನಿ ಫ್ರೆಂಡ್ಸ. ಈ ಲಂಗ ಬ್ಲೌಸಿಗೆ ಅದನ್ನು ರೇಟ್ ಕೇಳ್ತೀರಿ ಎಷ್ಟು ತೊಗೊಂಡಿರಿ ಅಂತ ಹೇಳಿ. ಈ ಲಂಗ ಬ್ಲೌಸ್ ಸ್ಟಿಚ್ ಮಾಡಿಕೊಡೋಕೆ ಐದುನೂರು ರೂಪಾಯಿ ತೊಗೊಂಡೀನಿ. ಯಾಕಂದ್ರೆ ಇದಕ್ಕೆ ಸಿಂಪಲ್ಲಾಗಿ ಫ್ಲವರ್ ವರ್ಕ್ ಹಾಕೀನಿ ಮತ್ತು ಲಂಗ ಬ್ಲೌಸ್ ನೀಟಾಗಿ ಸ್ಟಿಚ್ ಮಾಡಿಕೊಟ್ಟೀನಿ. ಹಿಂಗಾಗಿ ಇದಕ್ಕೆ ಐದುನೂರು ರೂಪಾಯಿ ತೊಗೊಂಡೀನಿ ನಾನು. ಎಲ್ಲನೂ ನಿಮ್ಗೆ ಈ ವಿಡಿಯೋದಾಗ ಶೇರ್ ಮಾಡ್ತೀನಿ. ನಾನೇನು ಫಸ್ಟ್ ಏರಿಯಾ ಬಿಟ್ಟು ಬಂದೆಲ್ಲ, ಒಬ್ಬರು ಕಸ್ಟಮರ್ ಇದೇನು ನಾನು ಇಪ್ಪತ್ತೈದು ಬ್ಲೌಸ್ ಕೊಟ್ಟಾರಂದೆಲ್ಲ, ಆ ಕಸ್ಟಮರ್ ಏನು ಮಾಡ್ಯಾರ, ದೂರ ಆಕತಿ ಮನೆ ಎಲ್ಲಿ ಹೋಗುದು ಅಂತ ಹೇಳಿ ಇವ್ರ ಹಿಂದೆ ನಮ್ಮ ಅದಾರಲ್ರಿ ನಮ್ಮ ಅತ್ತೆಯವರು, ನಮ್ಮ ಮನೆಯವ್ರಿಗೆ ಆರಾಮಿಲ್ಲ ನಾನು ಬಂದಿದ್ದರು. ಅವ್ರ ಜೊತೆನೇ ಮಾತಾಡ್ಕೊತ ನಾನು ವೀಡಿಯೋ ಮಾಡಾಕತ್ತಿದ್ದೆ. ನಮ್ಮ ನೆಗ್ಯಾಣಿ ನಮ್ಮ ಅತ್ತಿ ಬಂದಿದ್ದರು. ನಮ್ಮ ನೆಗ್ಯಾಣ ಅಂದ್ರೆ ನಮ್ಮ ಅತ್ತಿ ಮತ್ತು ಅವ್ರು ನಮ್ಮ ನೆಗ್ಯಾಣಿಯರ ಅತ್ತಿ, ಅಕ್ಕ ತಂಗಿ ಅಂದ್ರೆ ಅವರು ನೆಗ್ಯಾಣ ಮಕ್ಕಳು. ಹಿಂಗೆ ನಾವು ನೆಗ್ಯಾಣ ಮಕ್ಳು ಹಾಕೀವಿ, ಅಕ್ಕ ತಂಗಿ ಹಾಕಿವಿ ನಾವಿಬ್ಬರು. ಅವರು ಮತ್ತು ನಮ್ಮ ಅತ್ತಿಯರು ಬಂದಿದ್ದರು ನಮ್ಮ ಮನೆಗೆ. ಇಲ್ಲೇ ಅದಾರ ಅವರು ಒಂದೆರಡು ದಿವಸ. ಅವ್ರ ಮಗ ಬಿದ್ದಿದ್ರಲ್ಲ ಅಂದ್ರೆ ನಮ್ಮ ಮನೆಯವ್ರು ಬಿದ್ದಿದ್ರು, ಹಿಂಗಾಗಿ ಅವ್ರ ಸಂಬಂಧ ಅವ್ರು ಬಂದಾರ ನಮ್ಮ ಅತ್ತೆಯರು. ಅವ್ರು ಕೂಡ ಮಾತಾಡ್ಕೊತ ನಾನು ವೀಡಿಯೋ ಮಾಡಾಕತ್ತಿದ್ದೆ. ಈ ಹಳೆ ನಾನು ಏರಿಯಾದಾಗ ಏನಿದ್ನಲ್ಲ ಫಸ್ಟಿಗೆ, ಆ ಏರಿಯಾದನವ್ರು ಏನು ಮಾಡಿದ್ರು ಅಂದ್ರೆ, ನಾನು ಹೋಲ್ ಬಿಡ್ರಿ ಅವ್ರ ಮನೆ ದೂರ ಆಕತಿ ಎಲ್ಲಿ ಹೋಗೋದು ಅಂಥೇಳಿ ಅವರು ಸುಮಾರು ದಿವಸ ಬೇರೆ ಕಡೆಯೇ ಬ್ಲೌಸ್ ಹೊಲ್ಸ್ಯಾರ. ಆದ್ರೆ ಅವ್ರಿಗೆ ಒಟ್ಟು ಬ್ಲೌಸ್ ಸೆಟ್ ಆಗಿಲ್ಲ ಅಂತ, ಬರೀ ಭುಜ ಎಳಿದು ಆಮೇಲೆ ಕಟೋರಿ ನೀಟ್ ಕುಂತಿಲ್ಲ ಮತ್ತು ರಿಂಕಲ್ಸ್ ಬರೋದು ಈ ರೀತಿ ಆಗ್ತಿತ್ತಂತ ಅವ್ರು ಬಂದು ನನಗೆ ಪ್ರಾಬ್ಲಮ್ ಹೇಳಿದರು. ಹಿಂಗೆ ರೀ ನಾನು ಬೇರೆ ಕಡೆ ಹಾಕಿದ್ದೆ ದೂರ ಆಕ್ಕದ ಅಂತ ಹೇಳಕ್ಷಂದ್ರೆ ಬರೋದು ಆಲಾರ್ಕ, ಅದಕ್ಕೆ ನನಗೆ ಈ ಥರ ಹೊಲ್ದು ಕೊಟ್ಟಾರಂತೆ. ಜಂಪರ್ನು ತೋರಿಸಿದ್ರು ಅವರು, ಬೆನ್ನಾಗದು ಎಲ್ಲ ಒಟ್ಟು ನೀಟಾಗಿದ್ದಿಲ್ಲ ಫ್ರೆಂಡ್ಸ್. ಅದು ಕಸಿ ಹಚ್ಚಿದ್ರಂತ ಒಟ್ಟು ಬಿಕ್ಕೊಂಡಂಗಾಗಿತ್ತು. ಮತ್ತೇನದ ಮುಂದೆ ರಿಂಕಲ್ಸ್ ಬಿದ್ದಿದ್ದು, ಕಟೋರಿ ನೀಟ್ ಗೊತ್ತಿಲ್ಲ, ಆಮೇಲೆ ಶೋಲ್ಡ್ರ್ ಡ್ರಾಪ್ ಆಗತ್ತಿತ್ತು. ಈ ರೀತಿ ಹೊಲ್ದಾರಿ ನನಗೆ ಸರಿಯಾಗಿಲ್ಲ ಬ್ಲೌಸ. ಅದಕ್ಕಂತ ಹೇಳಿ ನಾನು ನೀವು ಯಾವಾಗ ಯಾಕೆ ಹೊಲ್ದು ಕೊಡಿರಿ, ಆದರೆ ಅರ್ಜೆಂಟಿಗೆ ನನಗೆ ಡೈಲಿ ಯೂಸಿಗೆ ಒಂದೆರಡು ಬ್ಲೌಸ್ ಹೊಲ್ಕೊಡ್ರಿ, ಉಳ್ಕ ದಿನದ ಆಮೇಲೆ ಹೊಲ್ದು ಕೊಡಿರಿ ಅಂತ ಹೇಳಕ್ಷಂದ್ರೆ ಅಷ್ಟು ಬ್ಲೌಸ್ ಅವ್ರ ಫ್ಯಾಮ್ಲಿಯವರೆಲ್ಲರಿಗೂ ಬಂದು ಇಬ್ಬರು ಬಂದಿದ್ರು ಅವತ್ತು. ಇಬ್ಬರು ಏನದ ಒಂದು ಇಪ್ಪತ್ತೈದು ಬ್ಲೌಸ್ ಕೊಟ್ಟು ಹೋಗ್ಯಾರ. ಒಂದು ಅಡ್ವಾನ್ಸ್ನು ಕೂಡ ಒಂದು ಸಾವಿರ ರೂಪಾಯಿ ಕೊಟ್ಟರು ನನಗೆ. ನಾನು ಬೇಡ ಹೊಲ್ದಿಂದೆ ಕೊಡಿರಿ ಅಂತಂದೆ. ಇಲ್ಲರಿ ನಿಮಗೂ ಅಸ್ತರ್ಕದು ಬೇಕಾಕೋ ತಗೋರಿ ಅಂತೇಳಿ ಒಂದು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟರು. ಆಮೇಲೆ ಲೆಕ್ಕ ಮಾಡಿಂದೇನದ ಮತ್ತು ಉಳ್ಕಾದು ಕೊಡ್ತಾರೆ ನಾ ಸ್ಟಿಚ್ ಮಾಡಿಂದ. ಈ ರೀತಿ ಕಸ್ಟಮರ್ ಅದಾರ. ಯಾಕಂತಂದ್ರೆ ನನಗೆ ಫಿನಿಶಿಂಗ ನೀಟಾಗಿ ಕೊಡ್ತೀನಿ ಫ್ರೆಂಡ್ಸ್. ನಾನು ಫಿನಿಶಿಂಗ್ ನೀಟಾಗಿ ಕೊಡ್ತೀನಿ ಮತ್ತು ಏನೇ ವೇರಿಯೇಷನ್ ಬಂದರೂ ನಾನು ಮಾಡಿಕೊಟ್ಟಿರ್ತೀನಿ, ಜಾಸ್ತಿ ವೇರಿಯೇಷನ್ ಬರೋಂಗಿಲ್ಲ. ಎಲ್ಲರೇ ಒಬ್ಬರಿಗೆ ಅಂದು ನೋಡಿರಿ, ಎಲ್ಲರ ಫ್ರಾ ಫಾರ್ಮುಲಾ ಏನಿರ್ತೈತೆ ನಮ್ಮ ಬ್ಲೌಸಿನ ಫಾರ್ಮುಲಾ ಎಲ್ಲರಿಗೂ ಸೆಟ್ ಆಗಂಗಿಲ್ಲ. ಅದು ಆ ಫಾರ್ಮುಲಾ ಪ್ರಕಾರನೇ ನಾವು ಸ್ಟಿಚ್ ಮಾಡ್ಕೊತ ಕೂತೀವಿ ಅಂದರೆ ಬ್ಲೌಸಸ್ಸ ಕೆಡ್ತಾವು. ಫಾರ್ಮುಲಾ ಅದ್ರಿಗೂ ಯೂಸ್ ಮಾಡಿಕೊಂಡು ನಾವು ಹೊಲಿಬೋದು, ಆದರೆ ಎಲ್ಲರಿಗೂ ಸೆಟ್ ಆಗಂಗಿಲ್ಲ. ಫಾರ್ಮುಲಾ ಅಂದ್ರೆ ತಪ್ಪಂತಲ್ಲ, ಎಲ್ಲ ಬಾಡಿ ಮೆಜರ್ಮೆಂಟ್ಗೂ ಫಾರ್ಮುಲಾ, ಎಲ್ಲರ ಮೈ ಅಳತೆಗೂ ಫಾರ್ಮುಲಾ ಸೆಟ್ ಆಗಂಗಿಲ್ಲ. ಅವ್ರವ್ರ ಬ್ಲೌಸು ಅವ್ರವ್ರ ಮೈ ಶೇಪು ನೋಡಿಕೊಂಡು ನಾವು ಬ್ಲೌಸ್ ಹೊಲಿಬೇಕಾಗುತ್ತೆ. ಯಾಕಂದ್ರೆ ಇಪ್ಪತ್ತು ವರ್ಷ ಸರ್ವಿಸ್ ಒಳಗೆ ನಾನು ಹೇಳಾಕತ್ತೀನಿ. ನನ್ನ ಮದುವೆ ಆಗಿನೇ ಇಪ್ಪತ್ತು ವರ್ಷ ಆಯಿತು, ನನ್ನ ಮದುವೆ ಆಗಿಂದನೇ ಹೊಲಿಗೆ ಕಲ್ತೀನಿ. ಹೀಗಾಗಿ ನಾನು ಇಪ್ಪತ್ತು ಹತ್ತೊಂಬತ್ತರಿಂದ ಇಪ್ಪತ್ತು ವರ್ಷ ಸರ್ವಿಸ್ ಮೇಲೆ ನಾನು ಹೇಳಾಕತ್ತೀನಿ. ಅವ್ರವ್ರ ಬಾಡಿ ಶೇಪ್ ಮೇಲೆ ನಾವು ಬ್ಲೌಸ್ ಹೊಲಿಬೇಕಾಗುತ್ತೆ. ಕೆಲವೊಬ್ರು ತೆಳ್ಳಗಿರ್ತಾರೆ, ಕಟೋರಿ ಜಾಸ್ತಿ ಇರ್ತಾವೆ, ಅದಕ್ಕೆ ನಾವು ಫಾರ್ಮುಲಾ ಯೂಸ್ ಮಾಡೋಕೆ ಬರೋಂಗಿಲ್ಲ. ಕೆಲವೊಬ್ರು ದಪ್ಪ ಇರ್ತಾರೆ, ಎದೆ ಇರಂಗಿಲ್ಲ, ಇಂಥವ್ರಿಗೆ ನಾವು ಫಾರ್ಮುಲಾ ಯೂಸ್ ಮಾಡೋಕೆ ಬರೋಂಗಿಲ್ಲ. ಅದಕ್ಕಂಥೇಳಿ ನಾವು ಅವ್ರ ಬಾಡಿ ಯಾವ ರೀತಿ ಶೇಪ್ ಇರುತ್ತಲ್ಲ ಅದನ್ನು ನೋಡಿ ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ಇಲ್ಲಿ ಏನದ, ಈ ಮೂರು ಮೀಟ್ರ್ ಬಟ್ಟೆ ತಂದು ಕೊಟ್ಟಿದ್ರು. ಲಂಗ ಮಾತ್ರ ಭಾಳ ನೀಟಾಗಿ ಚೆಂದಾಗಿ ಬಂದದ, ಫ್ರಿಲ್ ಭಾಳ ಚೆಂದಾಗಿ ಕೂತಾವು. ಇದಕ್ಕೂ ಕೂಡ ನಾನು ಮುಂದೆ ಕಸಿ ಇಟ್ಟು ಅದಕ್ಕೆ ಬೆಲ್ ಏನದ ಮ್ಯಾಗಿನ ಬ್ಲೌಸ ಕಲರ್ ಬೆಲ್ ಮಾಡೀನಿ. ಭಾಳ ಚಂದ ಆಗೈತಿ ಫ್ರೆಂಡ್ಸ್ ಇದು ಬ್ಲೌಸ ಮತ್ತು ಲಂಗ ಎರಡೂ ಭಾಳ ಚಂದಾಗ್ಯಾವು. ಆಮೇಲೆ ಧೋತಿ ಪ್ಯಾಂಟ್ನು ನಾನು ನೋಡೋಣ ಟೈಮ್ ಅದನ್ನ ಕಟ್ಟಿಂಗ್ ಅಂದ್ರೆ ನಿನ್ನೆ ನನ್ನ ಮನೆಗೆ ಜಾಸ್ತಿ ಮಂದಿ ಬಂದಿರಲ್ಲ, ಹಿಂಗಾಗಿ ನನಗೆ ಕಟ್ಟಿಂಗ್ ಮತ್ತು ಅವೆಲ್ಲ ಮಾಡ್ಕೊಳಕ್ಕೆ ಟೈಮ್ ಸಿಗಲಿಲ್ಲ ಫ್ರೆಂಡ್ಸ. ಅದಕ್ಕೆ ಅವು ಅರ್ಜೆಂಟ್ ಇದ್ದು ಅನ್ನೋ ನಾನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಬಡ ಬಡ ನಾನು ಬರೀ ಕಟ್ಟಿಂಗ್ ಮಾಡಿ ಇಟ್ಬಿಟ್ಟೆ. ಇದನ್ನು ಕೂಡ ನಾನು ಕಟ್ಟಿಂಗ್ ಮಾಡ್ಕೊಳ್ಳೋದಾಗಲಿಲ್ಲ, ಕಟ್ಟಿಂಗ್ ಮಾಡೋ ವಿಡಿಯೋ ಮಾಡೋದಾಗಲಿಲ್ಲ. ನಮ್ಮ ಮನೆಯವರು ಬಿದ್ದಾರ ಮತ್ತು ಕಾಲಿಗೆ ಪೆಟ್ಟಾಗ್ಯದ ತನನ ಹಿಂಗೆ ಮಂದಿ ಅದೆಲ್ಲ ಬರಾಕತ್ತಾರ, ಅವರು ರಿಲೇಷನ್ದವರು, ನಮ್ಮ ರಿಲೇಷನ್ದವರು ಎಲ್ಲರೂ ಬರಾಕತ್ತಾರ. ಹಿಂಗಾಗಿ ನನಗೊಂದು ಸ್ವಲ್ಪ ನನಗೂ ಹುಷಾರು ಇದ್ದಿದ್ದಿಲ್ಲ, ನಿಮಗೆ ಗೊತ್ತೇ ಇದೆ ಟೈಫಾಯ್ಡ್ ಆಗಿತ್ತು ಅಂಥೇಳಿ. ಆದರೂ ನಾನು ಜ ಆದಷ್ಟು ಬೇಗನೆ ಕವರ್ ಆದೆ, ಹುಷಾರಾದೆ. ಈಗ ನಾನು ಆರಾಮಾಗೀನಿ. ಎಲ್ಲರಿಗೂ ನಾನೇ ಮಾಡಾತೀನಿ ಫ್ರೆಂಡ್ಸ್. ಅಂದ್ರೆ ಮನೆ ಕೆಲಸ ಆಯ್ತು, ಬರೋ ಹೋಗೋ ಮಂದಿದಾಯ್ತು, ಮತ್ತು ಏನಾರ ಸ್ಟಿಚಿಂಗ್ ಆಯ್ತು, ಆನ್ಲೈನ್ ಆಯಿತು, ಎಲ್ಲನೂ ಮೇಂಟೆನೆನ್ಸ್ ಮಾಡ್ಕೊಳತ್ತೀನಿ. ನಮ್ಮ ಅತ್ತೆಯರು ಮತ್ತು ನಮ್ಮ ನಮ್ಮ ನೆಗಣಿದು ಬಂದಿದ್ರು ಅಂದ್ರೆ ತುಂಬ ತುಂಬಾ ನನಗೆ ಅಪ್ರಿ ಅಪ್ರಿಷಿಯೇಟ್ ಮಾಡಿದ್ರು ಅವರು. ಯಾಕಂತ ಅವರು ನಮ್ಮ ಮನೆಯವ್ರ ಸಂಬಂಧ ಅಂಥೇಳಿ ನನಗೆ ಬಿದ್ದಿದ್ದು ಹಾಂ ಬಿದ್ದಿದ್ರ ನನ್ನ ಬಂದಿದ್ದರು ಮಾತಾಡ್ಸೋಕೆ. ಹಿಂಗಾಗಿ ಅವರು ಭಾಳ ಅಂದ್ರೆ ಭಾಳ ಅಪ್ರಿಷಿಯೇಟ್ ಮಾಡಿದ್ರು ನನಗೆ. ಎಷ್ಟರ ಕೆಲಸ ಮಾಡ್ತೀನಿ ನೀನು, ನಾನು ಬಂದಾಗಿನ ಸುಟ್ಟು ನೋಡಾತೀನಿ, ಕೈ ಖಾಲಿ ಇಲ್ಲ, ಆಮೇಲೆ ಯಾವುದಂತನ ಮಾಡ್ತಿ, ಯಾವುದಂತ ಬಿಡ್ತಿ, ಈ ಕಡೆ ಹೊಲಿತಿ, ವಿಡಿಯೋ ಮಾಡ್ತಿ, ಆಮೇಲೆ ಎಲ್ಲ ಅಪ್ಲೋಡಿಂಗ್ ಮಾಡ್ತಿ ಅಂತ ಅವರೆಲ್ಲರೂ ತುಂಬ ನನ್ನ ಬಗ್ಗೆ ಒಂಥರ ಪ್ರೌಡ್ ಫೀಲ್ ಅಂತಾರಲ್ಲ ಆ ರೀತಿ ಮಾಡಿದರು ಅವರು. ಅದನ್ನು ನೋ ಅವ್ರು ಆ ರೀತಿ ಮಾಡೋದ್ರಿಂದ ನನಗೆ ಒಂಥರ ಮನ್ಸಿಗೆ ತುಂಬಾ ಖುಷಿ ಆಯಿತು. ಏನೋ ನಾನೊಂದು ಸಾಧಿಸ್ಬಿಟ್ಟಿನಪ್ಪ ಅನ್ನುವಂಥ ಖುಷಿ ಆಯ್ತು. ಅಯ್ಯೋ, ನಾನು ಆರಾಮಿಲ್ಲ ಅಂತಂದರೂ ಬಗ್ಲಿಲ್ಲ ನೋಡಿರಿ ಫ್ರೆಂಡ್ಸ್, ನಾನು ಮಕ್ಕೊಳ್ಳಿಲ್ಲ. ಒಂದೇ ದಿವಸ ನಾನು ಮಕ್ಕೊಂಡಿಲ್ಲ ಟೈಫಾಯ್ಡ್ ಆಗ್ಯದ ಅಂಥೇಳಿ ನೆಲ ಹಿಡ್ದಿಲ್ಲ ನಾನು. ಹಾಗೆ ನನ್ನ ಕೆಲಸ ನಾನು ಮಾಡ್ಕೋತೇ ಇದ್ದೀನಿ. ಅದು ಹ್ಯಾಂಗೆ ಕಡಿಮೆ ಆಯಿತು ನನಗೆ ಗೊತ್ತಿಲ್ಲ. ಇಲ್ಲ ಈಗಂತೂ ತುಂಬ ಫ್ರೆಶ್ ಆಗ್ಯದೀನಿ ನಾನು, ಆರಾಮಾಗೈತಿ ಈಗ. ಈಗ ಹಂಗೆ ಮತ್ತು ಆನ್ಲೈನ್ ಕ್ಲಾಸ್ನು ಸ್ಟಾರ್ಟ್ ಮಾಡೀನಿ. ಮತ್ತು ನನಗೆ ಫೋನ್ ಬರುವುದು ನೋಡಿ ಎಲ್ಲರೂ ಗಾಬರಿ ಆಗ್ಯಾರು. ಎಷ್ಟರೇ ಫೋನ್ ಬರ್ತಾವೆ ಚಂತನ, ಫೋನ್ ಬರ್ತಾವೆ, ಈ ಕಡೆ ಎಡಿಟಿಂಗ್ ಮಾಡ್ತಿ, ಮನೆ ಕೆಲಸ ಮಾಡ್ತಿ, ಅಡುಗೆ ಮಾಡ್ತಿ, ನಾಷ್ಟ ಮಾಡ್ತಿ, ಮನೆಯ ಮಕ್ಕಳು, ಗಂಡ ಮೇಂಟೆನೆನ್ಸ್ ಅಂತೇಳಿ ಫುಲ್ಲನ್ನು ಶಾಕ್ ಆಗಿಬಿಟ್ಟಾರವರು.
ಅದಕ್ಕೆ ನನಗೂ ಒಂದು ರೀತಿ ಮಹಿಳೆಯರು ಖಾಲಿ ಕುಂಡ್ರಲಾರ್ದೆ ಏನಾರೇ ಒಂದು ಸಾಧನೆ ಮಾಡಬೇಕು, ನಮ್ಮ ಸಂಸಾರಕ್ಕಾದರೂ ನಾವು ದುಡಿಬೇಕು. ಈಗಿನ ಕಾಲದಾಗ ಒಬ್ಬರೇ ದುಡಿದ್ರೆ ಸಾಲಂಗಿಲ್ಲ, ಗಂಡ ಹೆಂಡತಿ ಜೋಡೆತ್ತಿಂತನ ಇಬ್ಬರು ದುಡಿದ್ರೇ ಕೂಡ ನಮ್ಮ ಸಂಸಾರ ಸಾಗೋದು. ಎಷ್ಟೇ ನಮ್ಗೆ ಐತೆಪ್ಪ ಅಂತಂದರೂ ಕೂತುಂಡ್ರು ಕುಡಿಕೆ ಹೊನ್ನು ಸಾಲದು ಅಂತ ಗಾದೆನೇ ಐತಿ. ನಾವು ಎಷ್ಟು ನಾವು ಎಷ್ಟು ದುಡಿದು ತಿಂತೀವಲ್ಲ ಅಷ್ಟು ನಮ್ಮ ಮೈಗೆ ಹತ್ತದ ಫ್ರೆಂಡ್ಸ. ಯಾರ್ಯಾಕಾಗೋಲಕ್ಕ ನಾನು motivational video ಇಷ್ಟಪಡ್ತಿರಲ್ಲ, ಹೀಗಾಗಿ ನಾನು ಎಲ್ಲರಿಗೂ ಮೋಟಿವೇಟ್ ಮಾಡುವಂಥ ಮಾತುಗಳನ್ನ ಹೇಳ್ತಾ ಇರ್ತೀನಿ. ನೆಗೆಟಿವ್ ಅಂತೂ ನನ್ನ ವಿಡಿಯೋದಾಗ ಇಲ್ಲೇ ಇಲ್ಲ, ನೀವು ಅಬ್ಸರ್ವ್ ಮಾಡಿರಿ. ನಾನು ನೆಗೆಟಿವ್ ಎಂದೂ ಮಾತಾಡೋಂಗಿಲ್ಲ, ನನಗೆ ನೆಗೆಟಿವ್ ಅಂದ್ರೂ ಆಗಿ ಬರೋಂಗಿಲ್ಲ. ಯಾವಾಗಲೂ ಪಾಸಿಟಿವ್ ಆಗಿರ್ರಿ, ನಮಗೆ ಪಾಸಿಟಿವ್ನೆಸ್ ಸಿಗ್ತದೆ. ನಾವು ಯಾವ ರೀತಿ ಮಾತಾಡ್ತಿರ್ತೀವಿ, ಯಾವ ರೀತಿ ನಡವಳಿಕೆ ಇರ್ತೈತಲ್ಲ, ಅದೇ ರೀತಿ ನಮಗೆ ಯೂನಿವರ್ಸ್ ಅನ್ನೋದು ನಮಗೆ ವಾಪಸ್ ಕೊಡ್ತಿರ್ತದೆ. ಹೀಗಾಗಿ ಒಳ್ಳೆಯದನ್ನು ನಾವು ಮಾಡೋನು, ಒಳ್ಳೆಯದೇ ಆಗುತ್ತೆ ಫ್ರೆಂಡ್ಸ. ಯಾ ನಮ್ಗೆ ಎಲ್ಲ ಭಾಳ ಜನ ನನಗೆ ಕಾಲ್ ಮಾಡಿರಿ, ಏನಂತಂದ್ರೆ ನಿಮ್ಮ ವೀಡಿಯೋ ನೋಡಿಂದ ಮೋಟಿವೇಟ್ ಆಗಿ ನಾನು ಬಿಟ್ಟಂಥ ಕೆಲಸನ ಹೊಳ್ಳೆ ಸ್ಟಾರ್ಟ್ ಮಾಡೀನಿ ರೀ ಮೇಡಮ್ ಅಂತೀರಿ, ತುಂಬ ಖುಷಿ ಆಗುತ್ತೆ. ಮತ್ತು ಇನ್ನು ಕೆಲವರು ನಿಮ್ಮ ಕಟಿಂಗ್ ಮತ್ತು ಸ್ಟಿಚಿಂಗ್ ನೋಡಿ ನಾನು ತುಂಬ ಸುಧಾರಿಸ್ಕೊಂಡೀನಿ ರೀ, ನನಗೆ ಕಸ್ಟಮರ್ ಜಾಸ್ತಿ ಆಗ್ಯಾರ ಅಂತ ಹೇಳ್ತೀರಿ, ಅದನ್ನು ನನಗೆ ತುಂಬ ಸಂತೋಷ ಅದ. ಮತ್ತು ತುಂಬ ಜನ ನೀವು ಒತ್ತಾಯದ ಮೇರೆಗೆ ನಾನು ಆನ್ಲೈನ್ ಕ್ಲಾಸ್ ಕೂಡ ಸ್ಟಾರ್ಟ್ ಮಾಡೀನಿ. ಅಂದ್ರೆ ಬರೀ ನಾನು ಒಂದು ಮೊನ್ನೆ ಚಾರ್ಟ್ ಹಾಕಿದ್ದೆ, ಆ ಚಾರ್ಟ್ ನಮಗೆ ತುಂಬ ಯೂಸ್ಫುಲ್ ಆಗೈತಿ. ಬರೀ ಚಾರ್ಟ್ ನೋಡಿಕೊಂಡೆ ನಾನು ಇಷ್ಟು ಬ್ಲೌಸ್ ನೀಟಾಗಿ ಹೊಲ್ದಿನಂದ್ರೆ ನಾನು ನಿಂಬಲ್ಲಿ ಕ್ಲಾಸ್ ತೊಗೊಂಡ್ರೆ ಎಷ್ಟು ನೀಟ್ ಆಗಬಾರ್ದು ಅನ್ನುವಂಥ ಮಾತುಗಳು ನನ್ನ ವೀವರ್ಸ್ ಮತ್ತು ಸಬ್ಸ್ಕ್ರೈಬರ್ಸ್ ನನ್ನ ಮುಂದೆ ಹೇಳ್ಯಾರ. ಹೀಗಾಗಿ ನಾನು ಆನ್ಲೈನ್ ಕ್ಲಾಸ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡೀನಿ. ಆಲ್ರೆಡಿ ತುಂಬ ಜನ ಕಾಲ್ ಮಾಡಿರಿ, ಬರೀ ನಾನು ವಿಡಿಯೋ ಹಾಕಿಂದ ತುಂಬ ಖುಷಿ ಆಯಿತು. ಮತ್ತು ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಯಾರೇ ಹೆಣ್ಮಕ್ಳಾಗಲಿ ಖಾಲಿ ಕುಂಡ್ರಬೇಡ್ರಿ ಫ್ರೆಂಡ್ಸ, ಬಂದಂಥ ವಿದ್ಯೆನ ಯೂಸ್ ಮಾಡ್ಕೊರಿ. ಬರಲಿಲ್ಲ ಅಂತಂದರೂ ಕಲೀರಿ. ಯಾಕಂದ್ರೆ ನನಗೂ ಕೂಡ ಎಂಬ್ರಾಯ್ಡ್ರಿ ಎಂಬ್ರಾಯ್ಡ್ರಿ ಬರ್ತಿದ್ದಿಲ್ಲ, ಮಷಿನ್ ಎಂಬ್ರಾಯ್ಡ್ರಿ. ನಾನು ಕೂಡ ಕಲಿತು ಮಷಿನ್ ಎಂಬ್ರಾಯ್ಡ್ರಿನ ನಾನು ಕಲಿಸ್ತಾ ಇದ್ದೀನಿ ಕೂಡ. ನೋಡಿ ನಿಮ್ಮ ಮುಂದೆ ಎಲ್ಲನೂ ನಾನು ಎಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಲ್ಲ ಅಂದಿನ ಸುಟ್ಟು ನಾನು ಪ್ರತಿಯೊಂದು ಮೂಮೆಂಟ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೊತಾನೆ ಬಂದೀನಿ ನಾನು. ನನ್ನ ರೆಗ್ಯುಲರ್ ವ್ಯೂವರ್ಸ್ ನಿಮಗೆ ಗೊತ್ತಿದ್ದಿರಬೇಕು ನಾನು ಯಾವ ರೀತಿ ಅದೀನಿ, ಯಾವ ರೀತಿ ಮಾಡ್ತೀನಿ ಕೆಲಸ, ಮತ್ತು ನಾನು ಯಾವಾಗಲೂ ಇರೋದು ಹೆಂಗೆ ನ್ಯಾಚುರಲ್ ಆಗಿರ್ತೀನಿಲ್ಲ ಹಾಗೆ ವಿಡಿಯೋ ಮಾಡ್ತೀನಿ. ವಿಡಿಯೋಗೋಸ್ಕರ ನಾನು ರೆಡಿನೂ ಆಗಂಗಿಲ್ಲ, ರೆಡಿ ಮಾಡ್ಕೊಳಕ್ಕೆ ರೆಡಿ ಆಗ್ಲಕ್ಕ ನನಗೆ ಟೈಮ್ನೂ ಇಲ್ಲ ಫ್ರೆಂಡ್ಸ್. ನಾನು ಯಾವ ರೀತಿ ಇರ್ತೀನಿ ಅದೇ ರೀತಿಯೇ ಕ್ಯಾಮ್ರಾ ಇಟ್ಟು ನಾನು ವಿಡಿಯೋ ಮಾಡಿ ನಿಮಗೆ ಮೋಟಿವೇಟ್ ಆಗುವಂಥ ವೀಡಿಯೋಗಳ್ನೇ ಹಾಕ್ತಾ ಇರ್ತೀನಿ. ಇದಕ್ಕೆ ನೀವು ನಿಮ್ಮ ಅನಿಸಿಕೆಗಳನ್ನು ನನಗೆ ಖಂಡಿತ ತಿಳಿಸ್ಬೇಕು. ಯಾಕಂತಂದ್ರೆ ನನಗೆ ತುಂಬ ಜನ ಕಮೆಂಟ್ ಮಾಡಿರಿ, ನೀವು ಹೆಂಗಿದ್ರು ಚಂದ್ರಿ ಮೇಡಮ್ ಅಂತೇಳಿ. ಸಾಕು ನನಗಷ್ಟೇ. ನೋಡಿರಿ ಈ ಥರ ಬಂದದ ಲಂಗ ಮತ್ತು ಬ್ಲೌಸ. ಬ್ಲೌಸಿಗೆ ಮ್ಯಾಲೆ ಅವ್ರು ಏನೂ ಹೇಳಿದ್ದಿಲ್ಲ, ಸುಮ್ಮ ನಾನೇ ನೀಟಾಗಿ ಚಂದ ಕಾಣುತ್ತಂತೆ ಬ್ಲೌ ಲಂಗ ಕಲರ ಮ್ಯಾಲೆ ಬ್ಲೌಸಿಗೆ ವರ್ಕ್ ಮಾಡೀನಿ. ತುಂಬ ಚೆನ್ನಾಗಿ ಬಂದದ ಫ್ರೆಂಡ್ಸ್ ಲಂಗ. ನೋಡಿರಿ ಲಂಗ ಮತ್ತು ಬ್ಲೌಸ್ ಇವೆಲ್ಲ ನೋಡಿರಿ. ನಾನು ಹೇಳಿದ್ನೆಲ್ಲ ಬಟ್ಟೆ ಕೊಟ್ಟಾರಂತೇಳಿ ಸ್ಟಿಚ್ಚಿಗೆ. ಓಲ್ಡ್ ಕಸ್ಟಮರ್ ಇವರು, ನಂದು ಮನೆ ದೂರ ಆಕದಂತೇಳಿ ಬೇರೆ ಕಡೆ ಕೊಟ್ಟಿದ್ದರು, ಅವರಿಗೆ ಸೆಟ್ ಆಗಿಲ್ಲ ಅವ್ರು ಹೊಲ್ದಿದ್ದು. ಅದಕ್ಕೆ ಮತ್ತೆ ಹೊಳೆ ಅವರು ನನ್ನ ಕಡೆನೇ ಬಂದು ಒಮ್ಮಲ್ಗೆ ಬ್ಲೌಸ್ ಹಾಕಿ ಹೋಗ್ಯಾರ ಫ್ರೆಂಡ್ಸ. ನೋಡಿರಿ ಇಷ್ಟೆಲ್ಲ ಬ್ಲೌಸ್ಗಳು ಅದಾವು.
ಇವು ಏನಿಲ್ಲ ಅಂತೂ ಒಂದು ಇಪ್ಪತ್ತೈದು ಬ್ಲೌಸ್ ಅದಾವೆ ಫ್ರೆಂಡ್ಸ್. ಇವು ಸೀರೆ ಒಳಗಿನೂ ಅದಾವೆ, ಪ್ಲೇನ್ ಬ್ಲೌಸ್ನೂ ಅದಾವು, ಅಸ್ತರ ಮತ್ತು ವರ್ಕಿನ ಬ್ಲೌಸ್ಗಳು ಅದಾವು. ಇನ್ನು ತುಂಬಾ ಬ್ಲೌಸ್ಗಳು ಸ್ಟಿಚ್ ಮಾಡುವು ಅದಾವು. ಮತ್ತು ನಾನು ಹುಷಾರಿಲ್ಲ, ನಾನು ಪೆಂಡಿಂಗ್ ಇಟ್ಟಿದ್ನೆಲ್ಲ, ಅವು ಬ್ಲೌಸ್ಗಳು ಕೂಡ ನಾನು ಇನ್ನೂ ಸ್ಟಿಚ್ ಮಾಡಿ ಕೊಡಬೇಕು. ಇದನ್ನೆಲ್ಲ ನೋಡಿ ನಿಮ್ಗೆ ಮೋಟಿವೇಟ್ ಆಯಿತು ಅಂದ್ರೆ ನಮ್ಮ ವೀಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ಈ ಥರ ನೋಡಿರಿ, ಈ ರೀತಿ ಎಲ್ಲನೂ ಬ್ಲೌಸ್ಗಳು ಬಂದಾವು, ಇಷ್ಟು ಬಿದ್ದಾವು. ಇನ್ನೂ ಕೆಳಗೆ ರ್ಯಾಕ್ನಾಗೂ ಅದಾವು, ತೋರಿಸಿಲ್ಲ ನಾನು ನಿಮಗೆ. ಇನ್ನೂ ಕೆಳಗೆ ರ್ಯಾಕ್ನಾಗ ಬ್ಲೌಸ್ಗಳು ವರ್ಕ್ ಹಾಕೋದಾವು. ಇದು ಏನದ ಧೋತಿ ಪ್ಯಾಂಟ್ ಕಟ್ ಮಾಡಿ ಇಟ್ಟಿನಿ, ಇನ್ಮ್ಯಾಗ ಸ್ಟಿಚ್ ಮಾಡಬೇಕು. ಆಮೇಲೆ ಇನ್ನು ಮಧ್ಯಾಹ್ನದಿಂದ ಮತ್ತೆ ಮನೆಗೆ ಮಂದಿ ಅದು ಬರೋರು ಅದಾರ, ಹಿಂಗಾಗಿ ಮತ್ತೆ ನಾನು ಅಡುಗೆ ಮಾಡ್ಕೋಬೇಕು. Okay friends, thank you, bye, take care.